ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ಹಾಯ್ ಹಲೋ ನಮಸ್ಕಾರ, welcome to my channel doctor Sushmita vlogs. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸುಷ್ಮಿತಾ ತಂದೂರ್. ಆ್ಯಂಡ್ ಇವಾಗ ನಾನು ವ್ಲಾಗ್ ಮಾಡ್ತಿರೋದು ಮೈಸೂರಿಂದ. ಆ್ಯಂಡ್ ಇವಾಗ ನಾವು ಬಂದಿರೋದು ಫನ್ ವೇಗೆ. ಸೊ ಎಲ್ಲ ಫ್ರೆಂಡ್ಸ್ ಗ್ಯಾಂಗ್ ಇದ್ದಿದ್ದರಿಂದ ಈ ಒಂದು ಫನ್ ವೇ ಫನ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಬಂದಿದ ತಕ್ಷಣ ನಾವು ಹೋಗಿದ್ದು ಗೋ ಕಾರ್ಟಿಗೆ. ಬಟ್ ಇಲ್ಲಿ ಏನಾಯಿತು ಅಂತಂದರೆ ನಾವಿದ್ದಿದ್ದು ಸೆವೆನ್ ಪೀಪಲ್. ಸೊ ಅವರೆಲ್ಲಾದರೂ ಗೋ ಕಾರ್ಟಿಂಗಿಗೆ ಸೆವೆನ್ ಪೀಪಲ್ ಒಟ್ಟಿಗೆ ಹೋಗೋಕ್ಕಾಗಲ್ಲ ಅಂತ. ಸೊ ನಾವು ಏನು ಮಾಡಿದ್ವಿ ಆ್ಯಂಡ್ ನಾವು ಹೇಗೆ ಡಿವೈಡ್ ಆದ್ವಿ ಅಂತ ನೋಡಿ.
ಒಂದು ನಿಮಿಷ.
ನಾನೇನ ಇದು ಏಯ್ ನಾನು ಇದು ನಾ ಕಾಲ್ ಕೈ ಹಾಕ್ತಿರೋದು.
ಏ ಏ ಏ ತೆಗೆ.
ಹಾಂ ಹಾಂ
ಏನಾಗಲ್ಲ ಬಿಡು ಬಿಡು. ಹ್ಮ್ ಸರಿ.
ಏ ಇದು ಬೇಡ, ಇದು ಬೇಡ, ಇದು ಮೋಸ, ಇದು ಮೋಸ, ಇದೆಲ್ಲ ಸರಿ ಇಲ್ಲ. ಏ ಥು. ಏಯ್ ನಾಲ್ಕು ನೀವು.
ಹ್ಮ್ ಹ್ಮ್.
ಅಣ್ಣ, ಅವ್ರಿಗೆ ಅವ್ರ ಕನ್ನಡ ಅರ್ಥ ಆಗಲ್ಲ, ಸ್ವಲ್ಪ ಇಂಗ್ಲೀಷಲ್ಲಿ ಹೇಳಿ.
ನೋಡಿದ್ರಿ ಅಲ್ವಾ ನಾವು ಹೇಗೆ ಡಿವೈಡ್ ಆದ್ವಿ ಅಂತ. ಸೊ ನಾವು ಓಲ್ಡ್ ಟ್ರಿಕ್ಸ್ ಅಂದರೆ ನಮ್ಮ ಚೈಲ್ಡ್ಹುಡ್ ಟ್ರಿಕ್ಸ್ನ ಯೂಸ್ ಮಾಡಿದ್ವಿ. ಸೊ ಫೈನಲಿ ನಾವು ಡಿವೈಡ್ ಆಗಿ ರೈಡ್ನ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಈಗ ಫಸ್ಟ್ ರೈಡ್ ಪುನರ್ವಾ, ಈವಾ ಎಲ್ಲ ಹೋಗ್ತಾ ಇದ್ದಾರೆ. ಸೊ ಅದಾದಮೇಲೆ ನಾನು, ಅಭಿ, ಪ್ರಶಾಂತ್ ಮತ್ತು ಚೇತನ್ ಟಿ ಜಿ ಹೋಗ್ತೀವಿ. ಆ್ಯಂಡ್ ಏನಾಯಿತು ಅಂತ ನೋಡಿ. ಸೊ ಇವಾಗ ಫಸ್ಟ್ ಟರ್ನ್ ಮುಗೀತು, ಇವಾಗ ನಮ್ಮ ಟರ್ನ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಇಲ್ಲಿ ನಮಗೆ ಸಿಕ್ಸ್ ರೌಂಡ್ಸ್ ಕೊಟ್ಟಿದ್ರು. ಸೊ ಈ ಒಂದು go karting it was in my bucket list. And ಇದು ನಾನು ಒಂದು ಸೈನು ಮಾಡಿಲ್ಲ. And it was my first experience. And ಸ್ವಲ್ಪ ಭಯ ಇತ್ತು. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಲಾಸ್ಟ್ನಲ್ಲಿ ಹೇಳ್ತೀನಿ. Yes, coming to my experience part, ಕುತ್ಕೊಂಡಾಗ ಸ್ವಲ್ಪ ಭಯ ಇತ್ತು, ಓಡಿಸ್ಬೇಕಾದ್ರೆ ಸ್ವಲ್ಪ ಧೈರ್ಯ ಬಂತು ಆಬ್ವಿಯಸ್ಲಿ, because ಅಲ್ಲಿ ಗು- ಎಲ್ಲಾದರೂ ಹೋಗಿ ಗುದ್ಬಿಡ್ತೀನಿ ಅನ್ನೋದೊಂದು ಭಯ ಇತ್ತು. ಆ್ಯಂಡ್ ಫೈನಲಿ ನಾನು ಸಖತ್ ಎಂಜಾಯ್ ಮಾಡಿದೆ.
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದು ನಿಮ್ಮ ಎಕ್ಸ್ಪೀರಿಯನ್ಸ್ ಗೋ ಕಾರ್ಟಿಂಗ್
ಚೆನ್ನಾಗಿತ್ತು, ಸೂಪರ್.
ಚೆನ್ನಾಯ್ತಾ?
ನಂಗೆ ಯಾರೋ ಡಿಕ್ಕಿ ಕೊಟ್ಬಿಟ್ರು.
ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಗೋ ಕಾರ್ಟಿಂಗ್? ಚೆನ್ನಾಯ್ತಾ? ನೀನ್ ಹೇಳು, ಹೆಂಗಿತ್ತು lorry?
It was very, uh, very challenging for me.
Oh my God, why why?
But somehow I
Yeah finally go karting ಮುಗೀತು. ಬಟ್ ಗೋ ಕಾರ್ಟಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಂದು ಫೈನಲ್ ಔಟ್ಪುಟ್ ನೋಡಿದ್ರಿ ಅಲ್ವಾ ಹೆಂಗಿತ್ತು ಅಂತ. ಆ್ಯಂಡ್ ಯಾ ಆ್ಯಂಡ್ ಇವಾಗ ನಾವು ಬೌಲಿಂಗಿಗೆ ಬಂದಿದ್ವಿ. ಆ್ಯಂಡ್ ಬೌಲಿಂಗ್ ಕೂಡ ಆಟ ಆಡಿದ್ವಿ. ಆ್ಯಂಡ್ ಇದು ಕೂಡ ಅಷ್ಟೇ ಫನ್ ಆಗಿ ಅಷ್ಟೇ ಸಖತ್ತಾಗಿತ್ತು. ಆ್ಯಂಡ್ ಅಲ್ಲಿ ಕೂಡ ಮ್ಯೂಸಿಕ್ ಪ್ಲೇ ಮಾಡ್ತಿದ್ರು. ಸೊ ಹಾಗಾಗಿ ಎಲ್ಲದೂ ಕ್ಲಿಪ್ಪಿಂಗ್ಸ್ ಹಾಕೋಕ್ಕಾಗ್ತಿಲ್ಲ. ಆ್ಯಂಡ್ ನನಗೆ ಕೂಡ ಇದು ತುಂಬ ಸಮಯ ಆದಮೇಲೆ ಮಾಡಿದ್ದು. ಸೊ ಯಾವುದೂ ಕೂಡ ಕರೆಕ್ಟಾಗಿ ಹೋಗಿ ಗೋಲ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಫೈನಲಿ ಸಖತ್ತಾಗಿತ್ತು.
ಹೋಯ್ತಾ? ಓ ಟಿಜಿ, ಕಮಾನ್ ಟಿಜಿ, ಹಾಕು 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 ಹಾಕು. Abhishek Husband student, yeah! Punarva, next last but one.
So games ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ನಮ್ಮ ಪ್ರಾಪರ್ಟಿ ಕಡೆಗೆ ಹೊರಟ್ವಿ.
ನಯನ ಮಧುರ ವಿನಯಣ, ಹಾಯ್ ಅಣ್ಣ.
ಇವಾಗ ನಾವು ಮೀಟ್ ಮಾಡಕ್ಕೆ ಬಂದಿದ್ದು ವಿನಯಣ್ಣ. ಇವ್ರು ನಮ್ಮ ಸೀನಿಯರ್ ಆ್ಯಂಡ್ ಇವ್ರದ್ದು ಅವರ ಹೋಟೆಲ್ ಇನ್ ಮೈಸೂರು. ಸೊ ಯಾರಾದರೂ ಬಸ್ ಸ್ಟ್ಯಾಂಡ್ ಹತ್ರ ಇದ್ದರೆ you can go here, Rajesh hotel ಅಂತ.
ನಾನು ನಾನು
ಏನ್ ಮಾಡ್ತಾ ಇದ್ದೀರಾ ಟಿಜಿ?
ಸತ್ಯವಾಗ್ಲೂ ಗೊತ್ತಿಲ್ಲ.
ಮೊಟ್ಟೆ. ಏ, ಇಲ್ಲೇನೋ ಬಿಸಿ ಗಾಳಿ ಬರ್ತಾ ಇದೆ.
ಮೊಬೈಲ್ ಬಂದ ಕೈಯಲ್ಲಿ ಬೇಡ.
ಉಂಡಿ
ಗ್ಲೌಸ್ ಹಾಕೊಂಡ್ ಮಾಡ್ತೀನಿ ಬಿಡ ಅಭಿ. ಏನೇನ್ ಹಾಕಿದ್ದೀರಾ ಇದ್ರೊಳಗಡೆ?
ಚಿಕನ್ ಎಲ್ಲ ಹಾಕ್ಬಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ.
ಇದಕ್ಕೆ
ಏನೇನ್ ಹಾಕಿದ್ದೀರಾ?
ಕೈಯಲ್ಲೇ ಮಾಡ್ಬೇಕು ಮಾಡ್ಬೇಕು.
this video is sponsored by Teju masala ginger garlic paste.
ಏನೇನ್ ಹಾಕಿದ್ದೀರಾ ಹೇಳಿ?
ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗ್ಬೋದು.
ಏನೇನ್ ಹಾಕಿದ್ದೀರಾ ಹೇಳಿ?
ಇದಕ್ಕ ಫಸ್ಟ್ಗೆ ಇದು ಬೌಲು,
ಹಾ. ಅಯ್ಯೋ,
ಬಿಗ್ ಬಾಸ್ ತರ ಒಂದು ಗೇಮ್ ಆಡ್ಬೋದು.
ಆಮೇಲೆ
ರೆಸಾರ್ಟ್ ಮಾಡೋಣ, ಬಿಗ್ ಬಾಸ್ ರೆಸಾರ್ಟ್.
ಬಿಗ್ ಬಾಸ್ ಆ ತರ ಟಾಸ್ಕ್
ಆಮೇಲೆ ನಾಲ್ಕು ಬಕೆಟು,
ಏ, ಮೂರು ಪ್ಯಾಕೆಟ್ ಕಬಾಬ್ ಮಸಾಲ.
ನಾಲ್ಕು ಮೂರು ನಾಲ್ಕು ಬಕೆಟ್.
ಮೂರು ಮೂರು ಮೂರೇ ಇದ್ದಿದ್ದು ಅಲ್ಲ?
ನೀವು ಬರೋಕ್ಕಿಂತ ಮುಂಚೆ ಒಂದು ಬಕೆಟ್ ಹಾಕ್ಬಿಟ್ಟಿದ್ವಿ. ನಾಲ್ಕು ತಗೊಬಂದಿದ್ದು ಹೌದಾ?
ಇಲ್ಲ, ನಾನು ಮೂರೇ ಹಾಕಿದ್ದು.
ಹಂಗೆ ಬಂದು ಅದ್ರಲ್ಲಿ ಮಿಸ್ಸಿಂಗ್ ಇದೆ, ಅದರಲ್ಲೇ ಇದೆ.
ಮೊಸರು ಸಾಕಾ?
ಹ್ಞೂ, ಕಾಲು ಲೀಟ್ರ್ ಮೊಸರು
ಹಾ, ಇದು
ಓಕೆ.
ಹಾಕ್ಬಿಡಿ ಮೇಡಮ್.
ನಿಂಬೆಹಣ್ಣು.
ನಿಂಬೆಹಣ್ಣು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಉಪ್ಪು, ಖಾರ ಪುಡಿ.
ಹಾ ಹಾ ಹಾ.
ಹೋಗ್ಬಿಡು ನೀನು.
ಇವನೇನ್ ಬರೀ ಸ್ಪೂನಲ್ಲೇ ಮಾಡ್ತಾನೆ ಪಾಪ.
ಮಚ್ಚ, ನೀನ್ ಯಾವ್ದಾದ್ರು ಹೋಟ್ಲಲ್ಲಿ ನೋಡಿಲ್ಲ ಹಂಗಾದ್ರೆ ನೀನು.
ಗುಫಾ ಗುಫಾ.
ಅಲ್ಲ, ಅಲ್ಲಿ ಇದಿತ್ತಲ್ಲ.
ಇದು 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 ಹಿಂಗೆ.
ಫಿಶ್ ಫ್ರೈಗೆಲ್ಲ ರೆಡಿ ಆಗಿ ಇಟ್ಟಿದ್ರಲ್ಲ.
ಹಾ, ಅದೆಲ್ಲ.
Happy new year.
ಸಮಥಿಂಗ್ ಅಲ್ಲ, ಏನು ಸರಿ ಚೆಕ್ ಮಾಡೋಕ್ಕಾಗಲ್ಲ.
ಬರ್ತಿಲ್ಲ. ಓ, ಹಿಂದೆ ಹೇಳಿದ್ರೆ ಬರುತ್ತೆ.
ಅದನ್ನೇ ಹೇಳಿದ್ ನಾನು, ಅವ್ನು ಹೋಗಿ ಎಷ್ಟು ದೊಡ್ಡದಿತ್ತವನೆ ಅಂತ. ಎರಡು ಇರ್ಬೇಕು
ಓ, ಹಿಂಗ್ ಮಾಡಿದ್ರೆ ಬರುತ್ತೆ, ಹಿಂಗ್ ಮಾಡಿದ್ರೆ
ಅದೇ ಆಗುತ್ತೆ, ಆದ್ಮೇಲೆ ಹೊರಗಡೆ ಬಿಡುತ್ತೆ. ಹ್ಮ್
ಹೊರಗಡೆ ಹೆಂಗ್ ಬರುತ್ತೆ? ಹೊರಗಡೆ ತೆಗಿಬೇಕು ನಾವು.
ಏನೋ ಉಪ್ಪು ಖಾರ ಹುಳಿ ಎಲ್ಲ ಸರಿ ಇದೆ. ಬೇಕು
ಫಸ್ಟ್ ಟೈಮ್ ಏರ್ ಫ್ರೈಯಲ್ಲಿ ನಾನು ತಿಂತಿರೋದು. ನೀನು ಟೀಜಿ ಫಸ್ಟ್ ಟೈಮಾ, ಸೆಕೆಂಡ್ ಟೈಮಾ?
ಏರ್ ಫ್ರೈಯರ್ ನೋಡ್ತಿರೋದೇ ಫಸ್ಟ್ ಟೈಮ್.
ಏ, ಏನಕ್ಕೆ ತೆಗೆದ್ರಿ?
ಈ ಆಹಾ ಇ ಈ ಉ ಊ A A I O O ಔ ಅಂ ಆಹಾ
ಏ ಹಂಗುರು ಟಟಡಣ ಬಬ್ಬ ಬಬ್ಬ.
ಟ ಟ ಟ
ಗಿ ಕ ಕ ಕ
ಅಬ್ಸೆಷನ್.
ಟ ಟ ಟ ಟ ಟ
ಕ ಗ ಲಿ
ಬ್ರೋ, ಅದಾಗ್ಲಿಲ್ಲ ಅಂದ್ರೆ ಲಾಸ್ಟ್ ಇಂದ ಹೇಳ್ಬೇಕು, ಬೇಡವ ಶಿಷ್ಯ, ಅವಾಗ ಗೊತ್ತಾಗುತ್ತೆ.
ಬಿಟ್ಬಿಡಿ. ಸೊ
ಸೋ
ಸರಿ ಬಿಡಿ.
ಸೋ ಲು ಲು
ಓ ಸೋಲು
ಟ ಟ ಟ
ಲಿ ಲಿ
ಸೋಲಿ.
ಅದ್ ಬಿಡಿ.
ಏನೋ ಇದು?
ವಿ ವಿ ಹಾ ಶ ವಿಷಯ.
ವಿ ವಿ
ಹಾ ವಿ ಕರೆಕ್ಟ್.
ಒಯ್, ಯಾಕೋ ಇಲ್ಲಿ
ಸೋಯಿ
ಶ ಶ
ಇಲ್ಲಿ.
ವಿಷಯ ವಿಷಯ.
ಸೋ ಒಂದ್ ಕರೆಕ್ಟಾ?
ಸೋ ಕರೆಕ್ಟ್, ಸೈಡ್ ಇಟ್ಬಿಡಿ.
ಅದ್ ಬಿಟ್ಟು ಅದು ಒಂದ್ ಬಿಟ್ಟು ಏನ್ ಹೇಳ್ದಪ್ಪ ನೀನು? ಅದ್ ಬಿಟ್ಟು ಮುಂದೆ ಹೇಳಪ್ಪ ನೀನು.
ಫುಲ್ ಹೇಳ್ಬಿಡ್ತೀನಿ. ಸೊಂಟದ ವಿಷಯ.
ಹಾ, ತಾ.
ಹಾ, ಟ ಟ.
ಓ ಓ
ಕಂಟಿನ್ಯೂ ಮಾಡು, ಕಂಟಿನ್ಯೂ.
ಸೊಂಟದ ವಿಷಯ, ವಿಷ.
ಸೊ
ಸೋಜುಗಾದ ಸೋ ಜು
ಓ, ಹೌದು, ಹಂಗೆ soju ಮಲ್ಲಿಗೆ.
So correct, so correct. Side ಇಟ್ಬಿಡ್ರಿ.
ಸೋ ಗು ಗಿ
ಅವಾಗಿಂದ ಸೈಡ್ಗೆ ಇಟ್ಟಿದ್ದೀರ. ಟ ಟ ಟ ಟ.
ಅವ್ರ
ಗೀನಾ ಬ್ರೋ?
ಹಾ
ಅವ್ರಿಗೂ ಗಾಗು ಏನೋ ಇದೆ,
ಗಾ ಹೇಳು ಗುರು, ನೋಡೋಣ.
ಗಾ
ಹಾ
ಗಾಗ್ ಏನೋ ಇದೆ.
ಕಾ ಕಾ ಗಾ ಗಾ.
ಏ ಬಿಡು ಬಿಡು ಪಾಪ, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ.
ಟ ಟ.
Happy New Year.
Happy new happy new year.
Happy new year, happy new year.
Cut ಮಾಡು ಗುರು, ಮಾಡಪ್ಪ.
Come on, everyone. Everyone, everyone, blow it.
Twenty twenty four.
ಇಕ್ಕಳ್ರಿ ಇಕ್ಕಳ್ರಿ.
ಏ, ಎಲ್ಲರೂ
Happy New Year.
Happy New Year.
Happy New Year.
happy new year.
Happy New Year. Gets everybody a happiness, a full of peace, full of life,
Oh my God.
Enough, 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 enough.
full of everything.
Full of cake. Please blow it.
Super. Happy new year.
So ಆದಷ್ಟು ಕ್ಲಿಪ್ಪಿಂಗ್ಸ್ನ ರಾ ಆಗಿಟ್ಟಿದ್ದೀನಿ ಆ್ಯಂಡ್ ಎಲ್ಲೂ ಕೂಡ ಜಾಸ್ತಿ ಡ್ರ್ಯಾಗ್ ಮಾಡೋದಕ್ಕೆ ಹೋಗಿಲ್ಲ. ಆ್ಯಂಡ್ ಹೋಪ್ಫುಲಿ ನಿಮಗಿದು ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಸೊ if in case ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. And this was my best year and best new year celebration ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು with my friends.
ಡಾಕ್ಟ್ರೇ, ಪೀಸ್.
ತಗೊಳ್ಳಿ.
Peace. ಏಯ್ ಕರೆದಿತ್ತು.
You hold.
ಓ, ನಿಂಗೂ ತಿನ್ಸ್ಬೇಕಾ?
ಸಕ್ಕತ್ತಾಗಿದೆ ಕೇಕ್ ಅಲ್ಲ?
Happy New Year.
ಏನು?
So first half of that night was full of games ಆಗಿತ್ತು and other half was like this karaoke singing. And ಇದ್ರಲ್ಲಿ ನಮ್ಮ ಚೇತನ್ ಡಿ ಜಿ ಅವರು the best singer ಇದ್ದರು. ಸೊ ಬನ್ನಿ, ನಿಮಗೂ ಕೂಡ ಕೇಳಿಸ್ತೀವಿ.
ಎದೆಗೂಡಿನ ಉಸಿರು ನೀನೇ, ಬಾನಲ್ಲೂ ನೀನೇ, ಭೂಮಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ, ನೋವಲ್ಲೂ ನೀನೇ, ನಲಿವಲ್ಲೂ ನೀನೇ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೆಂದು ಕುಣಿದಾಡಿದೆ. ಈ ಎದೆಯಲ್ಲಿ ಶುರುವಾದ ಕೋಲಾಹಲ ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಲ್ತಲ್ಲೇ ಹಾಳಾದೆ ನಿನ್ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ.